ಸಮಸ್ತ ರೈತ ಬಾಂಧವರೆಲ್ಲರಿಗೂ ನಮಸ್ಕಾರಗಳು. ಇವತ್ತಿನ ಕರ್ನಾಟಕ ಮಾರುಕಟ್ಟೆಯ ಹತ್ತಿ ರೇಟು ಎಷ್ಟು ಏರಿಕೆ ಆಗಿದೆ? ತುಂಬ ಸ್ನೇಹಿತರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋವನ್ನು ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಹತ್ತಿ ಬೆಲೆಗಳ ವಿವರಣೆ. ದಿನಾಂಕ 26 ನವೆಂಬರ್ 2024. ಮಾರುಕಟ್ಟೆ ಚಿತ್ರದುರ್ಗ ಮಾರುಕಟ್ಟೆಯಲ್ಲಿ 2060 ಹತ್ತಿ ಚೀಲಗಳು ಟೆಂಡರ್ ಆಗಿದೆ. DCH ಹತ್ತಿ ವೆರೈಟಿ ಕ್ವಿಂಟಲಿಗೆ ಕಡಿಮೆ ಬೆಲೆ 1000, ಹೆಚ್ಚಿನ ಬೆಲೆ 11,969, ಮಧ್ಯಸ್ಥ ಬೆಲೆ 7540. ಅರಸೀಕೆರೆ ಮಾರ್ಕೆಟಲ್ಲಿ ಇಂದು ಹತ್ತಿ 99 ಹತ್ತಿ ಚೀಲ ಟೆಂಡರ್ ಆಗಿದೆ. DCH ಹತ್ತಿ ವೆರೈಟಿ ಎಲ್ಲ ಬೆಲೆ ಕ್ವಿಂಟಲಿಗೆ 7800 ರೂಪಾಯಿ ರೇಟು ನಡೆದಿದೆ. ಬೈಲಹೊಂಗಲ ಮಾರ್ಕೆಟಲ್ಲಿ ಇಂದು 1763 ಹತ್ತಿ ಚೀಲ NH 44 ಹತ್ತಿ ವೆರೈಟಿ ಕ್ವಿಂಟಲಿಗೆ ಕಡಿಮೆ ಬೆಲೆ 6450, ಹೆಚ್ಚಿನ ಬೆಲೆ 6780, ಮಧ್ಯಸ್ಥ ಬೆಲೆ 6501. ಹಾವೇರಿ ಮಾರ್ಕೆಟಲ್ಲಿ 436 ಹತ್ತಿ BT ಹತ್ತಿ ಟೆಂಡರ್ ಆಗಿದೆ. ಕ್ವಿಂಟಲಿಗೆ ಕಡಿಮೆ ಬೆಲೆ 7049, ಹೆಚ್ಚಿನ ಬೆಲೆ 7329, ಮಧ್ಯಸ್ಥ ಬೆಲೆ 7279. ವಿಜಯಪುರ ಮಾರ್ಕೆಟಲ್ಲಿ 8089 ಹತ್ತಿ ಚೀಲ ಟೆಂಡರ್ ಆಗಿದೆ. ಬನ್ನಿ ವೆರೈಟಿ ಹತ್ತಿ ಕ್ವಿಂಟಲಿಗೆ ಕಡಿಮೆ ಬೆಲೆ 5009, ಹೆಚ್ಚಿನ ಬೆಲೆ 7303, ಮಧ್ಯಸ್ಥ ಬೆಲೆ 7039. ರಾಯಚೂರು ಮಾರ್ಕೆಟಲ್ಲಿ ಇಂದು 26,775 ಹೈಬ್ರಿಡ್ 44 ಹತ್ತಿ ಟೆಂಡರ್ ಆಗಿದೆ. ಕ್ವಿಂಟಲಿಗೆ ಕಡಿಮೆ ಬೆಲೆ 6100, ಹೆಚ್ಚಿನ ಬೆಲೆ 7980, ಮಧ್ಯಸ್ಥ ಬೆಲೆ 6894. ಇಂದು ಕರ್ನಾಟಕ ಮಾರುಕಟ್ಟೆಯ ಹತ್ತಿ ಅತ್ಯಧಿಕವಾಗಿ ಚಿತ್ರದುರ್ಗ ಮಾರುಕಟ್ಟೆಯಲ್ಲಿ ಹೆಚ್ಚಿನ ಬೆಲೆ ರೇಟ್ ನಡೆದಿದೆ. 11,969 ಚಿತ್ರದುರ್ಗ ಮಾರ್ಕೆಟಲ್ಲಿ ರೇಟ್ ನಡೆದಿದೆ. ಇನ್ನು ಉಳಿದ ಮಾರ್ಕೆಟ್ಗಳಲ್ಲಿ ರಾಯಚೂರು ಮಾರ್ಕೆಟಲ್ಲಿ 7980. ಇನ್ನು ಸರಾಸರಿಯಾಗಿ ಹತ್ತಿ ರೇಟು ಮಧ್ಯಸ್ಥ ಬೆಲೆ 7200ವರೆಗೂ ರೇಟ್ ಅನ್ನೋದು ನಡೀತಿದೆ. ಇದಿಷ್ಟು ಇವತ್ತಿನ ಕರ್ನಾಟಕ ಮಾರುಕಟ್ಟೆಯ ಹತ್ತಿ ಬೆಲೆಗಳ ವಿವರಣೆ. ಇಂಥ ತಾಜಾ ಮಾರುಕಟ್ಟೆಯ ಬೆಲೆಗಳ ವಿವರಣೆಗಾಗಿ ನಮ್ಮ ಚಾನಲನ್ನು ಕೂಡಲೇ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಗಂಟೆ ಸಿಂಬಲವನ್ನು ಪ್ರೆಸ್ ಮಾಡಿ. ಹೀಗೆ ಮಾಡಿದರೆ ನಾವು ಅಪ್ಲೋಡ್ ಮಾಡುವ ಪ್ರತಿ ವಿಡಿಯೋಸ್ ನೋಟಿಫಿಕೇಷನ್ ಆಗುತ್ತವೆ.
ಈ ವಿಡಿಯೋವನ್ನು ಲೈಕ್ ಮಾಡಿ, ಸ್ನೇಹಿತರಿಗೆ ಮತ್ತು ರೈತ ಬಾಂಧವರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ. ಧನ್ಯವಾದಗಳು. ಜೈ ಜವಾನ್, ಜೈ ಕಿಸಾನ್.